ದಿನಾಂಕ ಎರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳಕ್ಕೆ ದಾಂಡೇಲಿಯ ಪ್ರವಾಸ ಮಂದಿರದಲ್ಲಿ ಕರ್ನಾಟಕ ಬಹುಜನ ಚಳವಳಿ ಸಂಘಟನೆಯ ವತಿಯಿಂದ ಸಭೆ ಕರೆಯಲಾಗಿತ್ತು ಈ ಸಭೆಯಲ್ಲಿ ಸಂಘದ ಕಾರ್ಯವೈಖರಿಯ ಬಗ್ಗೆ ರಾಜ್ಯಾಧ್ಯಕ್ಷರಾದ ದೇವೇಂದ್ರ ಮಾದರ್ ಮಾತನಾಡಿದರು ಈ ಸಭೆಯಲ್ಲಿ ರಾಜ್ಯ ಗೌರವಾಧ್ಯಕ್ಷರಾಗಿ ಶ್ರೀ ಧರ್ಮಣ್ಣ ಭಜಂತ್ರಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಶ್ರೀ ವೆಂಕಟೇಶ ಹರಿಜನ ತಾಲೂಕು ಅಧ್ಯಕ್ಷರಾಗಿ ಶ್ರೀ ಮತಿ ನಾಗಮ್ಮ ಹರಿಜನ ದಾಂಡೇಲಿ ಕಾರ್ಯದರ್ಶಿಯಾಗಿ ಸ್ತುತಿ ಗೊಟ್ಟಿಮುಕ್ಕಲು ಸದಸ್ಯರಾಗಿ ಮಂಜುಳಾ ಹರಿಜನ ಹಾಗೂ ಯಲ್ಲಪ್ಪ ಯಲ್ಲಪ್ಪ ಗೋಳ ರಾಜ್ಯಾಧ್ಯಕ್ಷರು ದೇವೇಂದ್ರ ಮಾದರ ಅಲ್ಪಸಂಖ್ಯಾತ ಅಧ್ಯಕ್ಷರು ಸಾಬ್ ಹಾವರಗಿ ರಾಜ್ಯ ಯುವ ಘಟಕದ ಸಂಚಾಲಕ ರಾಮಚಂದ್ರ ಕಾಂಬಳೆ ಮುಂತಾದವರು ಭಾಗವಹಿಸಿದ್ದರು ಸ್ಥಳ ದಾಂಡೇಲಿ ವರದಿಗಾರರು ಆಯುಷ ಮುಖಾಶಿ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ರಾಷ್ಟ್ರಧ್ವನಿ ನ್ಯೂಸ್ ಕನ್ನಡ ಸಂಘಟನೆಯ ಐ ಬಿ ಎಲ್ಲಿ ಒಂದು ಸಭೆಯನ್ನು ಏರ್ಪಡಿಸಲಾಗಿತ್ತು ಈ ಒಂದು ಸಭೆಯಲ್ಲಿ ಶ್ರೀ ಧರ್ಮಣ್ಣ ಭಜಂತ್ರಿ ಅವರು ರಾಜ್ಯ ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅದೇ ರೀತಿಯಾಗಿ ವೆಂಕಟೇಶ್ ಅರ್ಜನ್ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅದೇ ರೀತಿಯಾಗಿ ಸುತೀಪ್ ಪ್ರಸಾದ್ ಮುಕ್ಕಲು ಇವರು ದಾಂಡಿಲಿ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ ನಾಗಮ್ಮ ಶಂಕರ ಅರ್ಜನ್ ಇವರು ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಎಲ್ಲಪ್ಪ ಗಿಡ್ಡೆಲ್ಲಪ್ಪ ಇವರು ಕೂಡ ದಾಂಡಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಮಂಜುಳಾ ಕೃಷ್ಣ ಹರಿಜನ್ ಇವರು ಕೂಡ ದಾಂಡಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ನಾಗಮ್ಮ ಅವರು ದಾಂಡೇಲಿ ತಾಲೂಕು ಅಧ್ಯಕ್ಷರಾಗಿದ್ದಾರೆ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಇವರಿಗೆ ಇವತ್ತು ಆದೇಶ ಮಾಡಿ ನಾನು ಆದೇಶ ಕೋಪೆಯನ್ನು ಕೊಟ್ಟಿದ್ದೇನೆ ಅದೇ ರೀತಿಯಾಗಿ ಇವರು ಅವರವರ ಜವಾಬ್ದಾರಿನ ಮುಂದುವರ್ಸಿ ಹೋಗ್ಬೇಕಂತೇಳಿ ನಾನು ಈ ಒಂದು ವಿಡಿಯೋ ಮುಖಾಂತರ ಅವರಿಗೆ ಹೇಳಿ ಬಯಸ್ತೇನೆ ಯಾವುದೇ ಸಮಯದಲ್ಲಾಗಲಿ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ ಏನೋ ಏನೇ ತೊಂದರೆ ಬಂದರೂ ಕೂಡ ಡಿಬೇಡ್ಡಿ ನಾನಲ್ಲಿ ಇರ್ತೇನೆ ನಮ್ಮ ಸಂಘಟನೆ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರಬೇಡಿ ಒಳ್ಳೆ ಕೆಲಸ ಮಾಡುವಲ್ಲಿ ನಿಮಗೆ ನೀವು ಎಷ್ಟು ಒಳ್ಳೆ ಕೆಲಸ ಮಾಡ್ತೀರಲ್ಲ ಅಷ್ಟು ನೀವು ಬೆಂಬಲ ಸಿಗ್ತೈತಿ ಕೆಟ್ಟದ್ದನ್ನು ವಿಚಾರ ಮಾಡಬೇಡ್ರಿ ಕೆಟ್ಟ ಕೆಲಸವನ್ನು ಮಾಡಕ್ಕೆ ಹೋಗ್ಬೇಡ್ರಿ ಎಷ್ಟು ಸಾಧ್ಯ ಆಗೋದೋ ಅಷ್ಟು ಒಳ್ಳೆ ಕೆಲಸ ಮಾಡಿರಿ ನೀವೆಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಅಷ್ಟು ನಿಮ್ಮ ಜನರಿಗೆ ಬೇಕಾಗ್ತೀರಿ ದಯವಿಟ್ಟು ನಮ್ಮ ಸಂಘಟನೆ ಉದ್ದೇಶ ನಾವು ಇದುವರೆಗೆ ಯಾವುದೇ ಜಾತಿ ಭೇದ ಭಾವ ಮಾಡಿಲ್ಲ ಯಾ ಎಲ್ಲ ಜಾತಿಯನ್ನು ಸಣ್ಣ ಹಾಕೊಂಡು ನಾವು ಇವತ್ತು ನಮ್ಮ ಸಂಘಟನೆಯಲ್ಲಿ ಎಲ್ಲ ಧರ್ಮದವರು ಇದ್ದಾರೆ ಹಿಂದುಳಿದ ವರ್ಗದವರು ಇದ್ದಾರೆ ಅಲ್ಪಸಂಖ್ಯಾತರು ಇದ್ದಾರೆ ಎಲ್ಲರೂ ಇದ್ದಾರೆ ಎಸ್ ಎಸ್ ಟಿ ಇದ್ದಾರೆ ಎಲ್ಲರೂ ಇದ್ದಾರೆ ದಯವಿಟ್ಟು ನಾವು ಎಲ್ಲರೂ ಒಂದು ರೀತಿ ಅನ್ನ ತಮ್ಮಂದಿರಾಗಿ ಎಲ್ಲರೂ ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಾನು ಹೊಸದಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳಿಗೆ ಒಂದು ಮಾತನ್ನು ಹೇಳಿ ಕಳಿಸ್ತೇನೆ ಅದೇ ರೀತಿಯಾಗಿ ನಾವು ಏನು ಪ್ರತಿ ವರ್ಷ ಭೀಮಾ ಕೋರಿ ಉತ್ಸವ ಕಾರ್ಯಕ್ರಮವನ್ನು ಮಾಡ್ತೇವೆ ಈ ಸರಿ ಆ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಮಾಡಬೇಕಂತೇಳಿ ನಾನು ನಮ್ಮ ಕಾರ್ಯಕರ್ತರೆಲ್ಲ ಈಗಾಗೇ ಒಂದು ಮೀಟಿಂಗ್ ಅನ್ನು ಮುಂದಿನ ವಾರದಲ್ಲಿ ಮತ್ತೊಂದು ಮೀಟಿಂಗ್ ಮಾಡಿ ಆ ಕಾರ್ಯಕ್ರಮಕ್ಕೆ ಯಾವ ರೀತಿ ನಾವು ಇದನ್ನು ಕೊಡಬೇಕು ಮತ್ತು ಕಾರ್ಯಕ್ರಮ ಆಗಬೇಕು ಮತ್ತೆ ಯಾವ ರೀತಿ ಮಾಡಿ ಯಶಸ್ವಿ ಆಗತ್ತೆ ಅನ್ನುವಂಥದ್ದನ್ನು ಮುಂದಿನ ಒಂದು ಮೀಟಿಂಗ್ ನಲ್ಲಿ ನಾವು ಎಲ್ಲರೂ ಕೂಡ ಮಾತಾಡಿಕೊಂಡು ಇದನ್ನು ಮಾಡ್ತೀವಿ ಅಂತೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ